ಸ್ಪೆಷಲ್ ಊಟದಲ್ಲಿ ಇವತ್ತು ಒಬ್ಬರು ವಿಶೇಷ ಅತಿಥಿ ಬರ್ತಾ ಇದ್ದಾರೆ. ಇವರು ಅದ್ಭುತವಾದ ಕಲಾವಿದರು. ನಾನು ಇವ್ರನ್ನ ಸ್ಕ್ರೀನ್ ಮೇಲೆ ನೋಡಿದಾಗೆಲ್ಲ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಇವರು ಅಂತ ಸ್ವಲ್ಪ ಅವರ ಬ್ಯಾಕ್ಗ್ರೌಂಡ್ನ ಡಿಗ್ ಮಾಡಿದೆ. ಡಿಗ್ ಮಾಡಿದಾಗ ಗೊತ್ತಾಯಿತು ಅವರು ಥಿಯೇಟ್ರ್ನವರು ಅಂತ. ಸ್ವಲ್ಪ ಎಕ್ಸೈಟಿಂಗ್ ಆಯ್ತು, ಈ ಥಿಯೇಟ್ರಿಂದ ಬಂದವರು ಇವರು ಅಂತ. ಆದರೆ ಅವ್ರನ್ನ ಭೇಟಿ ಮಾಡೋಕ್ಕೆ ಆಗಿರಲಿಲ್ಲ. ರೀಸೆಂಟಾಗಿ ನಮ್ಮ ತಂಡ 413 ಅಂತ, 413 ಇದು 50 ವರ್ಷದ ಸೆಲೆಬ್ರೇಷನ್ ಇತ್ತು. ಆವತ್ತಿನ ದಿನ ಅವರು ಬಂದಿದ್ದರು. ಆಗಲೇ ಫಸ್ಟ್ ಟೈಮ್ ಅವ್ರನ್ನ ಪರ್ಸ್ನಲ್ ಆಗಿ ಭೇಟಿ ಮಾಡಿದ್ದು. ಭೇಟಿ ಮಾಡಿದ ತಕ್ಷಣ ಫಸ್ಟ್ ಕ್ವಶನ್ ಅವ್ರು ಕೇಳಿದ್ದು, ನೀವು ನಮ್ಮ ಶೋಗೆ ಬರ್ತೀರಾ, ಬೊಂಬಾಟ್ ಭೋಜನಕ್ಕೆ ಬರ್ತೀರಾ ಅಂತ ಕೇಳಿದೆ. ಅವರು ಸಾರ್ ಡೆಫಿನೆಟಾಗಿ ಬರ್ತೀನಿ ಸಾರ್ ಅಂದರು. ಸೊ ಹಾಗಾಗಿ ಅವ್ರನ್ನ ಇವತ್ತಿಲ್ಲಿ ಬರಮಾಡ್ಕೊಂಡಿದ್ದೀನಿ. ಅವರು ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾ ಟೈಟಲ್ ಕೇಳಿದ್ರೆ ನೀವು ನಕ್ಬಿಡ್ತೀರಾ ಅಂತ ಅದ್ಭುತವಾದ cinema. I am sure it is very exciting ನೋಡೋದಕ್ಕೆ. ತುಂಬ ಮಜಾ ಕೊಡುತ್ತೆ ಸಿನಿಮಾ ಅನ್ನೋದು ಗ್ಯಾರಂಟಿ. ಯಾಕಂದರೆ ಆ ಪ್ಲಾಟು, ಆ ಐಡಿಯಾನೇ ತುಂಬ ಚೆನ್ನಾಗಿದೆ. ಸೊ ಅದ್ರ ಬಗ್ಗೆ ಒಂದಷ್ಟು ಮಾತಾಡಿ ಅವರ ಈ ಜರ್ನಿ ಹೆಂಗಿತ್ತು, theatre journey, cinema journey, TV journey ಹೆಂಗಿತ್ತು ತಿಳ್ಕೊಳ್ಳೋಣ ಅಂತ ನಾನು ಅವ್ರನ್ನ ಬರ್ಮಾಡ್ಕೊಂಡಿದ್ದೀನಿ. ಭಾಳ ಪ್ರೀತಿಯಿಂದ ಬಂದಿದ್ದಾರೆ. ತಡ ಮಾಡೋದು ಬೇಡ, ಕರೆದು ಬರ್ತೀನಿ. Ladies and gentlemen, please welcome Deepak Subrahmanya. ಬರಬೇಕು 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 ಬರಬೇಕು.
ನಮಸ್ಕಾರ ಸರ್. ನಮಸ್ಕಾರ sir.
I am so glad you could find time to come.
Absolutely sir, my pleasure.
ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು ನಮ್ಮ ಶೋಗೆ ಬರ್ತೀರಾ ಅಂದರೆ ಬರ್ತೀನಿ ಅಂತ ಇಮಿಡಿಯೇಟಾಗಿ ಹೇಳ್ತೀರಾ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಅಲ್ಲ ಸರ್, ನಿಮ್ಮ ಶೋಗೆ ನೀವು ಬರ್ತೀರ ಅಂತ ಕೇಳೋದು ಹೆಚ್ಚ, ನಾವು ಬರೋದು ಹೆಚ್ಚ. ನಾವು ಆ್ಯಕ್ಟರ್ಸ್ ಆಗಿ ಕಾಯ್ತಾ ಇರ್ತೀವಿ, ಒಂದು ಚಾನ್ಸ್ ಆಫ್ ಇಂಟ್ರಾಕ್ಷನ್ ಏನೋ ಕಲಿಯೋಕೆ ಸಿಕ್ಬಿಡುತ್ತೆ.
ಹಾಂ
ಇದೊಂದು ಹಳೇದೊಂದು ಪ್ರಾಬ್ಲಮ್ ಸರ್ ನಮಗೆ, ಎಸ್ಪೆಷಲಿ ನಾಟಕದವ್ರಿಗೆ.
ಹಾಂ
ಎಲ್ಲಿ ಸಿಕ್ಕರು ಏನು ಕಲಿಯೋಕೆ ಸಿಗುತ್ತೆ ಅಂತ ನೋಡೋ ಚಟ.
ಸತ್ಯ ಅದು.
ಸೊ ನಿಮ್ಮ ಹತ್ರ ಕಲಿಯೋದು ತುಂಬಾ ಇದೆ. ಆಕ್ಟಿಂಗ್ ಅಷ್ಟೇ ಅಲ್ಲ, ಈ ಅಂದ್ರೆ ಪಾಕ ಕ್ರಾಂತಿಲಿ ಅಂತ ಇವಾಗ ಗೊತ್ತಾಗ್ತಾ ಇದೆ. Thank you so much for inviting me sir.
Welcome to Bombat Bhojana.
Yes sir,
ಒಂದು ಅಡುಗೆ ಮಾಡಿಕೊಡ್ತಾ ಒಂದಷ್ಟು ಹರಟೆ ಹೊಡಿಬೇಕು.
ಖಂಡಿತ ಸರ್.
ನೀವು ಇವಾಗ ಮಿಸ್ಟರ್ ರಾಣಿ ಅನ್ನುವ ಸಿನಿಮಾದಲ್ಲಿ ಅಭಿನಯಿಸಿದ್ದೀರಾ, ಅದ್ರ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ ಅನ್ನೋದು ಕುತೂಹಲ.
ಹೌದು, ಖಂಡಿತ ಸರ್, ಖಂಡಿತ.
ಸೊ ಬರೀ ಹಾಗೆ ಮಾತಾಡೋದು ಸಾಲು, ಒಂದು ಅಡುಗೆ ಮಾಡಿಕೊಟ್ಟು ಮಾಡ್ತಾ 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 ಮಾತಾಡಬೇಕು ಅಂತ.
ಕರೆಕ್ಟ್, ಹಾ, Correct sir.
So ನಮ್ಮ ಬೊಂಬಾಟ್ ಭೋಜನ ಕಾರ್ಯಕ್ರಮದಲ್ಲಿ ನಾವು ಇಡೀ ವಾರ ದೋಸೆ ಸ್ಪೆಷಲ್ ಮಾಡ್ತಾ ಇದ್ದೀವಿ.
ಹಾ, ವಾ, very nice, Super.
Variety of dosas. ಸಾಮಾನ್ಯವಾಗಿ ಎಲ್ಲ ಮಾಡೋ ದೋಸೆಗಿಂತ ಒಂಚೂರು ಭಿನ್ನವಾಗಿ ಭಿನ್ನವಾಗಿ ಏನೋ ಮಾಡಬೇಕು ಅಂತ ಸ್ವಲ್ಪ ಇರಬೇಕು ಅದಕ್ಕೆ ಅಂತ.
ನಿಮ್ಮದೇ ಏನೋ ಒಂದು ತಡ್ಕ ಇರುತ್ತೆ.
ಸೊ ಇವತ್ತು ಒಂದು ಸ್ಪೆಷಲ್ ದೋಸೆ ಮಾಡ್ತೀನಿ, ಯಾಕಂದರೆ you are a special person.
Very kind of you sir.
So ನಾನು ಇವತ್ತು ಬೊಂಬಾಟ್ ಬೆಣ್ಣೆ ದೋಸೆ ಮಾಡ್ಕೊಡ್ತಾ ಇದ್ದೀನಿ, ಓಕೆನಾ?
ವಾ, ಸೂಪರ್ ಸರ್. ಬೆಣ್ಣೆ ದೋಸೆ ಅಂದ ತಕ್ಷಣ ದಾವಣಗೆರೆ ನೆನಪಾಗತ್ತೆ. ನಾವು ಆಕ್ಚುಲಿ ರೀಸೆಂಟಾಗಿ ಮಿಸ್ಟರ್ ರಾಣಿ ಪ್ರಮೋಷನ್ಗೆ ದಾವಣಗೆರೆಗೆ ಹೋಗಿದ್ವಿ.
ಹೌದಾ?
ಅಲ್ಲಿ ಮಸಾಲೆ ದೋಸೆ ತಿನ್ನಕ್ಕಾಗ್ಲಿಲ್ಲ ಸರ್.
ಹಾಂ
ಮೈಸೂರು ಕಡೆ ಹೋಗಿದ್ವಿ ಸರ್, ಅಲ್ಲೂ ಮಸಾಲೆ ದೋಸೆ ಕೊಡಿಸ್ಲಿಲ್ಲ ನಮ್ಮ ಟೀಮ್ನವರು. ಎಲ್ಲರೂ ನೋಡಿ ಟೀಮ್ನವರು ಈ ಥರ ಅನ್ಯಾಯ ಮಾಡ್ತಿದ್ರೆ ಅಂತ ಯೋಚನೆ ಮಾಡ್ತಾ ಇದ್ದೆ.
ಹಾಂ ಹಾಂ ಇದೆಲ್ಲ ಮಾಡ್ತಾರಾ? ನಾನು ಬರೀ ಕೆಲಸ ಮಾಡಿಸ್ಕೊಳ್ಳೋದು.
ಆದರೆ ಬರೀ ಕೆಲಸ ಸರ್.
ಅಯ್ಯಪ್ಪ,
ಅದಕ್ಕೆ ಈ ಸಿನಿಮಾಗೆ ನಾನು ಸ್ವಲ್ಪ ದಿನ ಕಮ್ಮಿ ತಿನ್ಬೇಕಾಗಿತ್ತು.
ಹಾ,
ಇವತ್ತು ನಿಮ್ಮ ಪ್ರೋಗ್ರಾಮ್ ಬಂದು ಮಸಾಲೆ ದೋಸೆ ತಿಂದ್ರೆ ಎಲ್ಲ ಸಾರ್ಥಕ ಆಗುತ್ತೆ sir.
ಯಾ, ದಾವಣಗೆರೆನವನೇ ನಾನು.
Very nice sir.
So I am from Davanagere.
ಇನ್ನೇನು ಸರ್, ಎಲ್ಲ ಆಗೋಯ್ತು, ಪರ್ಫೆಕ್ಟ್.
So ಬೆಣ್ಣೆ ದೋಸೆ. ಸೊ ಇವತ್ತಿನ ವಿಶೇಷ ಬೊಂಬಾಟ್ ಬೆಣ್ಣೆ ದೋಸೆ.
ಬೊಂಬಾಟ್ ಬೆಣ್ಣೆ ದೋಸೆ ಮಾಡುವ ವಿಧಾನ: ಪಲ್ಯ ಮಾಡಲು ಪ್ಯಾನಿಗೆ ನೀರು ಹಾಕಿ ಕಾಯಲು ಬಿಡಿ. ಆ ನೀರಿಗೆ 1 ಕಪ್ ಈರುಳ್ಳಿ ಸಣ್ಣಗೆ ಉದ್ದುದ್ದಕ್ಕೆ ಹೆಚ್ಚಿದ್ದು, 6 ಹಸಿಮೆಣಸಿನಕಾಯಿ, ಸ್ವಲ್ಪ ಉಪ್ಪು ಹಾಕಿ ಕುದ್ದು ಬೇಯಲು ಬಿಡಿ. ಈಗ ಚಟ್ನಿ ಮಾಡಿಕೊಳ್ಳಲು ಮಿಕ್ಸಿ ಜಾರಿಗೆ 1 ಕಪ್ ತೆಂಗಿನಕಾಯಿ ತುರಿ ಹಾಗೂ ಈರುಳ್ಳಿ ಜೊತೆ ಬೇಯಿಸಿಟ್ಟ ಹಸಿಮೆಣಸಿನಕಾಯಿ ಹಾಕಿ, ಜೊತೆಗೆ 2 ಏಲಕ್ಕಿ, 2 ಲವಂಗ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಬಿದರೆ ಗಟ್ಟಿ ಚಟ್ನಿ ರೆಡಿ. ಪ್ಯಾನಿನಲ್ಲಿ ಉಳಿದ ಬೆಂದ ಈರುಳ್ಳಿಯನ್ನು ಶೋಧಿಸಿಕೊಂಡು ಅದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಿ, ಅದರ ಜೊತೆ ಉಪ್ಪು ಹಾಕಿ ಬೇಯಿಸಿ ಸಿಪ್ಪೆ ತೆಗೆದು ಪುಡಿ ಮಾಡಿದ ಆಲೂಗೆಡ್ಡೆ ಹಾಕಿ ಮ್ಯಾಶರ್ನಿಂದ ಮ್ಯಾಶ್ ಮಾಡಿಕೊಳ್ಳಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಪಲ್ಯ ರೆಡಿ. ಈಗ ರುಬ್ಬಿ 8 ಗಂಟೆಗಳ ಕಾಲ ನೆನೆದ ದೋಸೆ ಹಿಟ್ಟನ್ನು ತೆಗೆದುಕೊಂಡು ಕಾದ ಹಂಚಿನ ಮೇಲೆ ನೀಟಾಗಿ ಸ್ವಲ್ಪ ದಪ್ಪನಾಗಿ ಗುಂಡಾಗಿ ಹುಯ್ದು ಮೇಲೆ ಸ್ವಲ್ಪ ಬೆಣ್ಣೆಯನ್ನು ಹರಡಿ ಬೇಯಿಸಿ ತಟ್ಟೆಗೆ ತೆಗೆದು ಹಾಕಿ ಮತ್ತಷ್ಟು ಬೆಣ್ಣೆ ಹಾಕಿ ಜೊತೆಗೆ ಆಲೂಗೆಡ್ಡೆ ಪಲ್ಯ ಚಟ್ನಿಯ ಜೊತೆ ನೆಂಚಿಕೊಂಡು ಈ ಬೊಂಬಾಟ್ ಬೆಣ್ಣೆ ದೋಸೆಯನ್ನು ಸವಿಯುತ್ತಿದ್ದರೆ ಬದುಕು ಬಲು ಬೊಂಬಾಟ್.
ಬಿಸಿ ಬಿಸಿ ಬೆಣ್ಣೆ ದೋಸೆ, ಬಿಸಿ ಬಿಸಿ ಇದೆ, ಹುಷಾರು, ಆರಾಮಾಗ್ತೀನಿ.
ಅಪ್ಪಪ್ಪ, ಆರಾಮ್ ಹರಾಮ್ ಹೇ ಅಂತ ಇವಾಗ ಗೊತ್ತಾಗ್ತಾ ಇದೆ ಸರ್. ಈ ತರ ಮುಂದೆ ದೋಸೆ ಇದ್ದು ನೀವು ಆರಾಮ್ ಅಂದ್ರೆ ಹೆಂಗ್ ಸರ್? ಬಟ್ ನೀವು ಹೇಳಿದ್ ಕರೆಕ್ಟು, ಎಲ್ಲ ಅಂಶನೂ ಬರಬೇಕು, ಇದ್ರ ಟೇಸ್ಟು ಇದ್ರ ಟೇಸ್ಟು ಬರಬೇಕು ಅಂದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ, ತಡೆಯಕ್ಕಾಗ್ತಿಲ್ಲ. ಬೊಂಬಾಟಾಗೆ ಇದೆ ಸರ್, ಡೌಟೇ ಇಲ್ಲ ಸರ್. ಪ್ರೋಗ್ರಾಮ್ ಆದ್ಮೇಲೆ ಇನ್ನೊಂದು 2 ನಿಮಿಷ ಇದ್ದು ಒಂದು 2 ದೋಸೆ ಎಕ್ಸ್ಟ್ರಾ ತಿನ್ಕೊಂಡು ಹೋಗ್ಬೋದಾ ಸರ್?
ಓ ಎಸ್,
ಇದು ಒಗ್ಗರಣೆ ಇಲ್ಲದೇ ಇರೋ ಚಟ್ನಿನಾ ಸರ್ ಇದು?
ಹೌದು, ಒಗ್ಗರಣೆ ಹಾಕೋದು.
ಬರೀ ಕಾಯಿ ಚಟ್ನಿ.
ಚಟ್ನಿ ಪಲ್ಯ ಚೆನ್ನಾಗಿದೆಯಾ?
ಸೂಪರ್ ಆಗಿದೆ ಸರ್. ನಿಮ್ಗೊಂದು ಬೈಟು.
ತಗೊಳ್ಳಿ, ನಾನು ಇಲ್ಲಿ ಮಾಡ್ತೇನೆ, ನೀವು ತಿನ್ನಿ, ನೀವು ತಿನ್ನಿ.
ಎರಡನೇ ದೋಸೆನೇ
ಓಕೆ, ನಮ್ಮ ಇವತ್ತಿನ ಸ್ಪೆಷಲ್ ಬೆಣ್ಣೆ ದೋಸೆ ಟೇಸ್ಟ್ ಮಾಡ್ಬೋಣ.
ಸರ್. ಟೇಸ್ಟ್ ಮಾಡಕ್ ಮುಂಚೆ ನಾನು ತಿಂದು ಮುಗಿಸ್ಬಿಟ್ಟಿದ್ದೀನಿ.
It's okay, ಇನ್ನೊಂದು ದೋಸೆ ಹಾಕ್ಕೊಡ್ತೀನಿ.
ಇರಲಿ ಸರ್.
This palya and chutney highlight. ಬೆಣ್ಣೆ ಘಮ ಘಮ್ ಅಂತ ಬರ್ತಾ ಇದೆ, ಕ್ರಿಸ್ಪಿಯಾಗೂ ಇದೆ, ಸಾಫ್ಟಾಗೂ ಇದೆ. ಚಟ್ನಿ ಜೊತೆಗೆ ಪಲ್ಯ ಜೊತೆಗೆ ಸೂಪರ್.